ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಅನುಮತಿ ನೀಡಿರುವುದು ಪ್ರಜಾಪ್ರಭುತ್ವಕ್ಕೆ ಮಾರಕ ಮತ್ತು ಅಸಂವಿಧಾನಿಕ, ಅನೈತಿಕ ಪ್ರಕ್ರಿಯೆಯಾಗಿದ್ದು, ರಾಜ್ಯಪಾಲರ ಈ ನಡೆಯನ್ನು ಖಂಡಿಸಿ ರಾಜ್ಯಪಾಲರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ನೇತೃತ್ವದಲ್ಲಿ ಹೆಬ್ಬೂರು ಹೋಬಳಿಯ ಕಾಂಗ್ರೆಸ್ ಸಮಿತಿಯು ಮಾನ್ಯ ಜಿಲ್ಲಾಧಿಕಾರಿಗಳು ತುಮಕೂರುರವರುಗಳ ಮೂಲಕ ಭಾರತ ಸರ್ಕಾರದ ಮಾನ್ಯ ಘನತೆವೆತ್ತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಹೆಬ್ಬೂರು ಹೋಬಳಿಯ ಕಾಂಗ್ರೆಸ್ ಕಾರ್ಯಕರ್ತರು, ಮಾಜಿ ಶಾಸಕ ಡಿಸಿ ಗೌರಿಶಂಕರ್ ಅವರ ಅಭಿಮಾನಿಗಳು ಹಾಗೂ ಹಿಂದುಳಿದ ವರ್ಗದ ಎಲ್ಲಾ ಸಮುದಾಯದ ಮುಖಂಡರುಗಳು ಬೃಹತ್ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಲಾಯರ್ಗಳು ಶಿವಮೊಗ್ಗ ಜಿಲ್ಲೆ ಒಂದು ಗಣಿ ಭೂಮಿಯನ್ನ 1 ಕೋಟಿ 20 ಲಕ್ಷ ಬಾಳುವಂತ ಭೂಮಿಯನ್ನ 20 ಕೋಟಿಗೆ ಯಡಿಯೂರಪ್ಪ ಮಾರ್ತಾರೆ. ಸರ್ಕಾರದಿಂದ ಡಿನೋಟಿಫಿಕೇಶನ್ ಆಗುತ್ತೆ. ಅದರ 1600 ಪುಟಗಳನ್ನ ಆ ಇಬ್ರು ಲಾಯರ್ 2010ರಲ್ಲಿ ರಾಜ್ಯಪಾಲರ ಗಮನಕ್ಕೆ ತರ್ತಾರೆ. ಅವತ್ತಿನ ಹಂಸರಾಜ್ ಭಾರದ್ವಾಜ್ ಅವರ ಗಮನಕ್ಕೆ ತರ್ತಾರೆ. ಅವತ್ತು ಹಂಸರಾಜ್ ಭಾರದ್ವಾಜ್ ಏಕಾಏಕಿ ಪ್ರಾಸಿಕ್ಯೂಷನ್ ಜಾರಿ ಮಾಡಲಿಲ್ಲ. 2010ರಲ್ಲಿ ಅದಾದ್ಮೇಲೆ ಅಪ್ಪ ಮಕ್ಕಳು ಅಳಿಯ Yeddy sons and son in law with Krishnaiah ಶೆಟ್ರು ಈ ಅಕ್ರಮದಲ್ಲಿ ಶಾಮೀಲಾಗಿರ್ತಾರೆ. ಇಷ್ಟಾದ್ರೂ ಪ್ರಾಸಿಕ್ಯೂಷನ್ ಜಾರಿ ಮಾಡಲ್ಲ. 16,000 ಕೋಟಿ ಈ ರಾಜ್ಯದ ಗಣಿನಲ್ಲಿ ಲೂಟಿ ಮಾಡಿ ಈ ಸರ್ಕಾರ ರಾಜ್ಯದ ಬೊಕ್ಕಸಕ್ಕೆ 16,000 ಕೋಟಿ ನಷ್ಟ ಉಂಟು ಮಾಡಿದೆ ಅಂತ ಒಂದು ರಿಪೋರ್ಟ್ ಹಾಕ್ತಾರೆ. ಅವಾಗಲೂ ಪ್ರಾಸಿಕ್ಯೂಷನ್ ಜಾರಿ ಮಾಡಲ್ಲ. 15 ಡಿನೋಟಿಫಿಕೇಶನ್ಗಳಾಗಿರುತ್ತೆ, ಅವತ್ತು ಪ್ರಾಸಿಕ್ಯೂಷನ್ ಜಾರಿ ಮಾಡಲ್ಲ. ಸೆಷನ್ ಕೋರ್ಟಿಗೆ ಗಮನಕ್ಕೆ ತರ್ತಾರೆ. ಅದಾದ ಮೇಲೆ ಜನವರಿ 2011ರಲ್ಲಿ ರಾಜ್ಯಪಾಲರು ಹಂಸರಾಜ್ ಭಾರದ್ವಾಜ್ ಅವರು ಇಷ್ಟೆಲ್ಲಾ ಪ್ರಕರಣಗಳನ್ನ ಕೈಗೊಂಡಾಗೆ ಒಂದು ಪ್ರಾಸಿಕ್ಯೂಷನ್ ಜಾರಿ ಮಾಡ್ತಾರೆ. ಜನವರಿ 2011 ಪ್ರಾಸಿಕ್ಯೂಷನ್ ಜಾರಿ ಆದ್ರೂ ಕೂಡ 2011 ಆಗಸ್ಟ್ ಅಲ್ಲಿ ಯಡಿಯೂರಪ್ಪನವರು ರಾಜೀನಾಮೆ ಕೊಡ್ತಾರೆ. ಯಾರು ರಾಜೀನಾಮೆ ಕೊಡ್ಸೋದು? ಅದೇ ಅವತ್ತು ಸಚಿವ ಸಂಪುಟ ಕರೆದು, ನೀನು ಭ್ರಷ್ಟಾಚಾರದಲ್ಲಿ ಮುಳುಗಿದ್ಯಾ, ನೀನೊಬ್ಬ ಭ್ರಷ್ಟ ಅಂತೇಳಿ ಅವತ್ತು ರಾಜೀನಾಮೆಯನ್ನ ಕೊಡಿಸ್ತಾರೆ. ಅದು ಒಂದ್ ಕಾರಣ. ಅದ್ರ ಜೊತೆಗೆ ಅವತ್ತಿನ ಲೋಕಾಯುಕ್ತದಲ್ಲಿ ಅಧಿಕಾರಿಗಳನ್ನೆಲ್ಲ ನಿರಂತರವಾಗಿ ವರ್ಗಾವಣೆ ಮಾಡ್ತಿರುತ್ತೆ ರಾಜ್ಯ ಸರ್ಕಾರ. ಇದಾಗಬಾರದು, ಸಂತೋಷ್ ಹೆಗಡೆ ಅವರು ರಾಜೀನಾಮೆ ಕೊಟ್ಟ ಮೇಲೆ ಸಚಿವ ಸಂಪುಟ ಕರೆದ ಅವತ್ತು ರಾಜೀನಾಮೆ ಕೊಡ್ತಾರೆ. ಈ ಭ್ರಷ್ಟ ಯಡಿಯೂರಪ್ಪ ಎಲ್ಲಿ, ಅಹಿಂದ ವರ್ಗದ ಸಿದ್ದರಾಮಯ್ಯ ಎಲ್ಲಿ? ಇವತ್ತು ರಾಜ್ಯಪಾಲರು ಏನಾಗ್ತಾ ಇದೆ? ಇವತ್ತು ರಾಜ್ಯಪಾಲರ ರಾಜಭವನ ಒಂದು ರಾಜಕಾರಣದ ವ್ಯಭಿಚಾರವನ್ನು ಮಾಡ್ತಾ ಇದೆ. ಇವತ್ತು ಭ್ರಷ್ಟಾಚಾರ ನಿಷೇಧ ಕಾಯ್ದೆ 1988 ಸೆಕ್ಷನ್ 17 ಎನಲ್ಲಿ ಕಾನೂನನ್ನ ಸಂಪೂರ್ಣವಾಗಿ ಇವತ್ತು ರಾಜ್ಯಪಾಲರು ಉಲ್ಲಂಘನೆ ಮಾಡಿದ್ದಾರೆ. ಸಂವಿಧಾನವನ್ನ, ಆ ಸಂವಿಧಾನದ ಆಶಯಗಳನ್ನ ಧೂಳಿಪಟ ಮಾಡ್ತಾ ಇದ್ದಾರೆ. 163, 164 ಆರ್ಟಿಕಲ್ ಏನ್ ಹೇಳುತ್ತೆ? ರಾಜ್ಯಪಾಲರು ವಿವೇಚನೆಯಿಂದ ಒಬ್ಬ ಜನಪ್ರತಿನಿಧಿ ಮೇಲೆ ಅವ್ರು ಕ್ರಮ ಕೈಗೊಳ್ಬೇಕು ಅಂತ ಹೇಳುತ್ತೆ. ಒಂದು FIR ಆಗಿಲ್ಲ, ಒಂದು ಇನ್ವೆಸ್ಟಿಗೇಷನ್ ಆಗಿಲ್ಲ, ಒಂದು ಜುಡಿಷಿಯಲ್ ಇನ್ವೆಸ್ಟಿಗೇಷನ್ ಆಗಿಲ್ಲ, ಒಂದು ಯಾವುದೋ ಒಂದು ತನಿಖಾ ತಂಡ ಇವತ್ತು ಯಾವುದೇ ರೀತಿಯಾದಂತ ತನಿಖೆಯನ್ನ ಮಾಡಿಲ್ಲ. ಆದ್ರೂ ಕೂಡ ಯಾವ ಸಾಂವಿಧಾನಿಕ ತತ್ವಗಳನ್ನ, ಯಾವ ಸಾಂವಿಧಾನಿಕ ನೀತಿಗಳನ್ನ, ಯಾವ ಸಂವಿಧಾನದ ಆಶಯಗಳನ್ನ ಎತ್ತಿಡಬೇಕಿತ್ತು ರಾಜಭವನ ಇವತ್ತು ರಾಜಕಾರಣದ ವ್ಯಭಿಚಾರ ಕೇಂದ್ರ ಆಗಿದೆ. ನಾನು ಈ ರಾಜ್ಯಪಾಲ ಬಿಜೆಪಿ ಸರ್ಕಾರದ ಒಬ್ಬ ಏಜೆಂಟ್. ಹಂಸರಾಜ್ ಭಾರದ್ವಾಜ್ನ ಕಂಪೇರ್ ಮಾಡಿಕೊಂಡು ಇದು ಯಾರೋ ಗೆಹ್ಲೋಟ್ಗೆ ಮಾತಾಡ್ತಾರೆ. ಹಂಸರಾಜ್ ಭಾರದ್ವಾಜ್ ಯಾರ್ರಿ? ಹಂಸರಾಜ್ ಭಾರದ್ವಾಜ್ ಒಬ್ಬ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶ. ಇವ್ರು ಯಾರ್ರಿ? ಗೆಹ್ಲೋಟ್ ಮಧ್ಯಪ್ರದೇಶದ ಒಬ್ಬ ಬಿಸ್ನೆಸ್ ಮ್ಯಾನ್, ಬಿಸ್ನೆಸ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಇಂಥ ಬಿಸ್ನೆಸ್ ಮ್ಯಾನ್ಗಳನ್ನ ಕರ್ನಾಟಕ ನೂರಾರು ಜನ ಕಂಡಿದೀವಿ. ನಿಮ್ಮ ಈ ಕಿಡಿಗೇಡಿತನ, ನಿಮ್ಮ ಧೋರಣೆಗೆ ಕರ್ನಾಟಕದ ಜನ ಯಾವತ್ತೂ ಎದುರೋದಿಲ್ಲ ಅನ್ನೋ ಮಾತನ್ನ ಹೇಳ್ತೀನಿ. ನಾನಿವತ್ತು ರಾಜೀನಾಮೆ ಸಿದ್ದರಾಮಯ್ಯನವ್ರು ಕೇಳ್ತೀರಾ ನೀವು? ನಿಮಗೆ ಮಾನವ ಮರ್ಯಾದೆ ಏನಾದ್ರೂ ಇದ್ರೆ ಬಿಜೆಪಿ ನಾಯಕರುಗಳಿಗೆ ನೀವು ಹೋಗಿ ಮೋದಿನ ರಾಜೀನಾಮೆ ಕೇಳಿ. ಯಾಕೆ ನಮಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಿ ಅಂತ ಹೇಳಿ ಪಂಜಾಬ್ ರೈತರು ದೆಹಲಿನಲ್ಲಿ ಹೋರಾಟ ಮಾಡಿದ ಗುಂಡಿ ಕೊಂದ್ರಲ್ರಿ ಕಟುಕ್ರ.
ರೋಡಿಗೆ ಮಳೆ ಹೊಡೆದಿತ್ತಂತ.
ರೋಡಿಗೆ ಮಳೆ ಹೊಡೆದ್ರಲ್ರಿ, ರೋಲರ್ ಹಚ್ಚಿದ್ರಲ್ರಿ, ಫೈರ್ ಇಂಜಿನ್ ಕರೆಸಿ ಫೈರ್ ಮಾಡಿಸಿದ್ರಲ್ರಿ. ಏನ್ರಿ ನೀವು ಕೊಡ್ಸೋದಿದ್ರೆ ಮೊದಲು ಮೋದಿ ರಾಜೀನಾಮೆ ಕೇಳಿ.
ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಡೋಕೆ ಅಂತ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಸೊ ಆದೇಶದಂತೆ ಇವತ್ತು ಬಹಳ ದೊಡ್ಡ ಮಟ್ಟಕ್ಕೆ ಇವತ್ತು ಪ್ರತಿಭಟನೆ ಆಗಿದೆ. ಸೊ ನನ್ನ ಅಭಿಪ್ರಾಯದಲ್ಲಿ ಬಿಜೆಪಿನವರ ಬಗ್ಗೆ ನನಗೆ ಒಂದು ಮರುಕ ಇದೆ, ಅಯ್ಯೋ ಅನ್ಸುತ್ತೆ ಬಿಜೆಪಿ ನೋಡಿದ್ರೆ. ಯಾಕೆ ಅಂದ್ರೆ ಇವತ್ತು ಸುಮಾರು 30-35 ವರ್ಷಗಳ ಕಾಲ ಕರ್ನಾಟಕದಲ್ಲಿ ನಾವು ಹೋರಾಟ ಮಾಡಿದ್ವಿ. ಹೋರಾಟ ಮಾಡ್ಕೊಂಡು RSS ಪಕ್ಷ ಕಟ್ಟಿ 1, 2, 3, 20, 30 ಜನ MLAಗಳನ್ನ ನಾವು ಸೃಷ್ಟಿ ಮಾಡ್ಕೊಂಡ್ವಿ. ಇವತ್ತು ದಕ್ಷಿಣ ಭಾರತದಲ್ಲಿ ಪ್ರಪ್ರಥಮವಾಗಿ ನಾವು ದಕ್ಷಿಣ ಭಾರತದಲ್ಲಿ ನಾವು ಬಿಜೆಪಿ ಸರ್ಕಾರವನ್ನ ಕರ್ನಾಟಕಕ್ಕೆ ತಂದ್ವಿ ಅನ್ನುವಂಥ ಹೆಮ್ಮೆ ಬಿಜೆಪಿಯವರು ಬಹಳ ಬೇಗನೆ ಕೊಚ್ಕೊತಾ ಇದ್ರು 2008ರಲ್ಲಿ ಮತ್ತು 2018ರಲ್ಲಿ. ಅದು ಏನು ಏಕಾಏಕಿ ಸಂಪೂರ್ಣವಾದ ಬಹುಮತ ಅಲ್ಲ, ಹಿಂಬಾಗ್ಲಿಂದ. ನಾನ್ ಕೇಳುವಂಥದ್ದು ಇವತ್ತು ಇದೇ ಬಿಜೆಪಿನವರು 2023ರಲ್ಲಿ ನಡೆದಂತ ಚುನಾವಣೆಯಲ್ಲಿ ಏನಾರ ಮಾಡಿ JDSನ ಮುಗಿಸ್ಬಿಡ್ಬೇಕು, JDSನ ಇಲ್ಲಿ ಏನಾರ ಮಾಡಿ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೋರಾಟ ಮಾಡಿದ್ರಿ ಪಾಪ ನೀವೆಲ್ಲರೂ ಕೂಡ. ನೀವೆಲ್ಲ ಹೋರಾಟದ ಫಲ JDS ಅಲ್ಲಿ ಕೇವಲ 19 ಜನ MLA ಮಾತ್ರ ಗೆದ್ರು. ಆದ್ರೆ ಇವತ್ತು ಬಿಜೆಪಿನವರು ವಾಚ್ಮ್ಯಾನ್ ಕೆಲಸ ಮಾಡ್ತಾವ್ರೆ.
JDS ಅವರ ಮನೆ ಮುಂದೆ ಇವತ್ತು ವಾಚ್ಮನ್ ಕೆಲಸ ಮಾಡುವಂತ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಯಾವ ರೀತಿ ಅಂದ್ರೆ, ಪಾಪ ಒಕ್ಕಲಿಗ ಸಮಾಜದಲ್ಲಿ ಅಶೋಕ್, ಅಶ್ವಥ್ ನಾರಾಯಣ್, ಮುನಿರಾಜು, CT Ravi, ಇನ್ನು ಅನೇಕ ಜನ ನಾಯಕರುಗಳು ನಾವು ಬಿಟ್ರೆ ಬಿಜೆಪಿಯಲ್ಲಿ ಒಕ್ಕಲಿಗರಿಲ್ಲ ಅನ್ನುವಂಥದ್ದ ಬಹಳ ಕಡೆ ಹೇಳ್ಕೊಂಡ್ಬಿಟ್ಟೆ. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಈ ಎಲ್ಲ ಬಿಜೆಪಿ ನಾಯಕರುಗಳು 19 ಜನ ಶಾಸಕರಿದ್ದಂತ ಪಕ್ಷ ತೆಗಿಲೇಬೇಕು ಅಂತ ನೀವೇನು ಹೊರಟಿದ್ರೆ, ಇವತ್ತು ಆ ಹೋಗಿ ಆ ನಾಯಕರ ಮನೆ ಮುಂದೆ ಕೈ ಕಟ್ಕೊಂಡು ವಾಚ್ಮ್ಯಾನ್ ಕೆಲಸ ಮಾಡುವಂಥದ್ದು ದುರ್ದೈವ ನಿಮ್ಗೆ. ಇವತ್ತು ಬಿಜೆಪಿನವರಿಗೆ ದುರ್ದೈವ ಇದು. ಇನ್ನ JDS ಅಲ್ಲೂ ಪ್ರಮುಖ ನಾಯಕರು ಕುಮಾರಸ್ವಾಮಿನೇ, ಬಿಜೆಪಿ ಕೂಡ ಪ್ರಮುಖ ನಾಯಕರು ಕುಮಾರಸ್ವಾಮಿನೇ. ಬಿಟ್ರೆ ಬಿಜೆಪಿನವರಿಗೆ ಬಿಜೆಪಿ ನಡೆಸಿ ಶಕ್ತಿ ಕಟ್ಟುವಂತ ಶಕ್ತಿ ಯೋಗ್ಯತೆ ಯಾರಿಗೂ ಈ ರಾಜ್ಯದಲ್ಲಿಲ್ಲ. ಇದು ನಾವ್ ಹೇಳ್ತಾ ಇಲ್ಲ, ಕಣ್ಣಾರೆ ಈಗಾಗಲೇ ಸುಮಾರು 3 ತಿಂಗಳಿಂದ ಗಮನಿಸ್ತಾ ಇದ್ದೇವೆ. ನಿಮ್ಮ ಮೈತ್ರಿ ಆದ್ಮೇಲೆ ಬಿಜೆಪಿ ಕರ್ನಾಟಕ ರಾಜ್ಯ ಲೆಕ್ಕಕ್ಕೆ ಇಲ್ಲ. ಇವತ್ತು ಮೂರಾಗಂಡಲ್ಲಿ ಬಿಜೆಪಿ ಮತ್ತೆ JDS ನವರು ದೊಡ್ಡ ಮಟ್ಟಕ್ಕೆ ಪಾದಯಾತ್ರೆ ಮಾಡಿದ್ರಿ ಪಾಪ, ಒಪ್ಕೋತೀನಿ ಆಯ್ತು. ಅದೇ ನೀವು JDS ನಲ್ಲಿ ಕುಮಾರಸ್ವಾಮಿ ಅವರು ಡೆಲ್ಲಿನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ರು, ನಾವ್ ಯಾವುದೇ ಕಾರಣಕ್ಕೂ ಬೆಂಬಲ ಕೊಡಲ್ಲ ಅಂತ. ಬೆಂಬಲ ಕೊಡಲ್ಲ ಅಂತ ತಕ್ಷಣ ಬಿಜೆಪಿ ಪತ್ರ ಕೊಟ್ಬಿಟ್ರಾಗ್ಲೇ ಭಯ, ಜನ ಬರ್ಬೇಕಲ್ಲ. ಮೈಸೂರು ಪ್ರಾಂತ್ಯ ವಿತೌಟ್ ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಕೂಡ ಅಲ್ಲೆಲ್ಲ ಒಂದು ಕಡೆ ಪ್ರತಿಭಟನೆ ಮಾಡೋಕ್ಕಾಗಲ್ಲ, ಪಾದಯಾತ್ರೆ ಮಾಡೋಕ್ಕಾಗಲ್ಲ ಅಂತ ಬಿಜೆಪಿ ಗೊತ್ತು. ಇವತ್ತು ಅವರು ಕುಮಾರಸ್ವಾಮಿ ಅವರು ಎಸ್ ಆಯ್ತು ನಾವು ಬೆಂಬಲ ಕೊಡ್ತೀವಿ ಅಂದ್ಮೇಲೆ ಪಾದಯಾತ್ರೆ ಶುರು ಆಗಿದ್ದು. ಬಿಜೆಪಿ ಕಾಣ್ತಾನೆ ಇರ್ಲಿಲ್ಲ ಅಲ್ಲಿ. JDS ಅವ್ರು ಬಿಟ್ರೆ ಅಲ್ಲಿ ಬಿಡದಿಯಿಂದ ಮೈಸೂರವರೆಗೂ ಬಿಜೆಪಿ ಹೊರಗಡೆ ಜನ ಕರ್ಕೊಂಡ್ ಬರ್ತಾ ಇದ್ರು. JDS local ಕಾರ್ಯಕರ್ತರು ಒಟ್ಟಿಗೆ ಸೇರಿ ಪಾದಯಾತ್ರೆ ಮಾಡೋದು ಕಣ್ಣಾರೆ ಕಂಡಿದ್ದೀವಿ. ಅಂದ್ರೆ ವಿತೌಟ್ JDS BJP ಇವತ್ತು ನಿರ್ನಾಮ ಇದೆ ಕರ್ನಾಟಕದಲ್ಲಿ. ಆದ್ರೆ ನಮ್ಗಿರುವಂತದ್ದು ಇವತ್ತು ದಯವಿಟ್ಟು ನಾವು ನಮ್ಮ ಸರ್ಕಾರದ ಮೂಲಕ, ನಮ್ಮ ಕ್ಷೇತ್ರದ ಮೂಲಕ, DC ಮೂಲಕ ನಾವು ಇವತ್ತು ಸನ್ಮಾನ್ಯ ರಾಷ್ಟ್ರಪತಿಯವರಿಗೆ ಕೈ ಮುಗಿದು ಮನವಿ ಮಾಡ್ತೇವೆ. ದಯವಿಟ್ಟು ರಾಜ್ಯಪಾಲರನ್ನು ವಾಪಸ್ ಕರೆಸ್ಕೊಳ್ಳಿ. ಇವತ್ತೇನು ಬಹಳಷ್ಟು ಬಾಬಾ ಸಿದ್ದರಾಮಯ್ಯನವರು 40 ವರ್ಷದ ರಾಜಕೀಯ ಇತಿಹಾಸದಲ್ಲಿ ಎಲ್ಲೂ ಕಪ್ಚುಕ್ಕೆ ಇಲ್ಲ. ಮತ್ತೆ DK Shivakumar ಅವರು ಕೂಡ ನೇರವಾಗಿ, DK Shivakumar ಅವ್ರ ವಿಷಯ ಇಲ್ಲ ಎದೆಯಲ್ಲಿ, ನೇರವಾಗಿ ಗನ್ ಮಾತಾಡ್ದಂಗೆ ಮಾತಾಡ್ತಾರೆ ಅಷ್ಟೇ ಬಿಟ್ರೆ ನಮ್ಮ ನಾಯಕರಿಗೆ ಯಾವುದು ಕೂಡ ಇನ್ನೊಂದು ಮುಂದೊಂದು ಮಾತಾಡೋಕ್ಕೆ DK Shivakumar ಬರಲ್ಲ. ಸೊ ಹಾಗಾಗಿ ನಮ್ಮೆಲ್ಲ ನಾಯಕರು ಇದು ಪ್ರತಿಭಟನೆ ಆದ ನಂತರ ನಾವೆಲ್ಲರೂ DC ಆಫೀಸ್ಗೆ ಹೋಗ್ಬೇಕಾಗ್ತದೆ. ಹೋಗಿ ಜಿಲ್ಲಾಧಿಕಾರಿಗಳು ಕಾಯ್ತಾ ಅವ್ರು 1 ಗಂಟೆ ಟೈಮ್ ತಗೊಂಡು ನಾನು ಅವ್ರು ಭೇಟಿ ಮಾಡಿ ಒಂದು ಮನವಿಯನ್ನು ಸಲ್ಲಿಸಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ವಿಶೇಷವಾಗಿ ನಮ್ಗೆಲ್ರಿಗೂ ಧನ್ಯವಾದ ತಿಳಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಹೋಟ್ಲಾ ಲಾಕ್ ಮಾಡ್ಲಾ? ಮಾಡು.
ಇವತ್ತು 1,000ಕ್ಕೂ ಹೆಚ್ಚು ಜನ ಹೆಸರು ಪ್ರೊಟೆಸ್ಟ್ ಮಾಡಿದ್ದೀವಿ ನಮ್ಮ ಗ್ರಾಮಾಂತರ.
ಅಕ್ಕ.
ಲಾಕ್ ಮಾಡ್ತೀನಿ. Okay sir.
ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಸಮಿತಿ, ತುಮಕೂರು ಗ್ರಾಮಾಂತರ, ಕೋಡಿ ಮುದ್ದೇನಹಳ್ಳಿ, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕು ಮತ್ತು ಮಾಜಿ ಶಾಸಕರು, ನೀವೆಲ್ಲರೂ ಬಂದು ಇವತ್ತು ಜಿಲ್ಲಾಧಿಕಾರಿಗಳು ತುಮಕೂರು ಅವರ ಮೂಲಕ ಗೌರವಾನ್ವಿತ ರಾಷ್ಟ್ರಪತಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ರ. ಆ ಮನವಿಯಲ್ಲಿ ಅಸಂವಿಧಾನಿಕ ಆದೇಶವನ್ನು ನೀಡಿರುವ ರಾಜ್ಯಪಾಲರ ವಿರುದ್ಧ ಒಂದು ಮನವಿಯನ್ನು ಸಲ್ಲಿಸಿದ್ರ. ಈ ಮನವಿಯನ್ನು ಘನತೆವೆತ್ತ ಗೌರವಾನ್ವಿತ ರಾಷ್ಟ್ರಪತಿಯವರಿಗೆ ನಾನು ಕಳಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀನಿ.